ತೋಲೆ ಅವು ದನಿನ ತೋಲೆ.
ಇವಾಗ ಸಂಜೆ ಯಕ್ಷಗಾನದವರು ಬರ್ತಾರೆ, ಹಾಗಾಗಿ ಮಾಲ್ಟ್ ಮಾಡುವ ಅಂತ. ಎಷ್ಟೋ ಹೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಮಾಲ್ಟ್ ಒಂದು ಮಾಡಿಡುವ, ರಾಗಿ ಮಾಲ್ಟ್. ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ. ಸ್ವಲ್ಪ ಶುಗರ್ ಬೇಕು, ಶುಗರ್. ಓ ತಿಕ್ಕಂಡ.
ಓ ಎನ್ನ ಪ್ರಾಣದಲ್ಲಿ ಸಿರತಿ, ನಾವಿರುವುದೇ ಕುಸುಮಾವತಿ.
ಓ ಎನ್ನಪತಿಯೇ, ಬಂದನಲ್ಲ ಸುರಪತಿ.
ಬಂದವನೇ ದೂರನ್ನು ಕೊಟ್ಟಿದ್ದಾನೆ.
ಹೇಗೆ?
ದೇವಲೋಕಕ್ಕೆ ತಾರಕಾಸುರನ ದಾಳಿಯಾಗಿದೆಯಂತೆ.
ಹಾ, ಹೌದೇ?
ಆತನ ಉಪಟಳ ಅಧಿಕವಾಗುತ್ತಾ ಉಂಟು, ನಮ್ಮನ್ನೆಲ್ಲ ಪೊರೆಯಬೇಕೆನ್ನುವ ಹಾಗೆ ಬಂದಂತಹ ದೇವೇಂದ್ರನಿಗೆ ಧೈರ್ಯದ ಮಾತನ್ನು ಕೊಟ್ಟು ಆತನನ್ನು ಏನೋ ಕಳುಹಿಸಿಕೊಟ್ಟಿದ್ದೇನೆ.
ಹಾ, ಓಹೋ, ಹಾ, ಓಹೋ,
ಆದರೆ ಈ ಹೊತ್ತಿಗೆ ಬಂದಂತಹ ದುರುಳನ ವಧೆಯಾಗಬೇಕು ಅಂತ ಇದ್ರೆ ನಾನು ಸ್ವಲ್ಪ ಆಲೋಚನೆ ಮಾಡುವಂತಹ ಸಂದರ್ಭ ಒಂದು ಒದಗಿ ಬಂತು.
ಹಾ, ಹೇಗೆ ಸ್ವಾಮಿ?
ಆತನಿಗೆ ಇರುವಾದಂತಹ ವರವಾದ್ರೆ ಹೇಗೆ?
ಹೇಗೆ?
ಶಿವಕುಮಾರನಿಂದ.
ತೋಲೆ ಅವು ದನಿನ ತೋಲೆ.
ಉಂಡ ಕೊರಿಯನಾ?
ಹ್ಮ್.
ನಿನ್ನೆಯ ವ್ಲಾಗ್ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೇವಿನ ಸೊಪ್ಪು ತೆಗಿಲಿಕ್ಕೆ ಬಂದದ್ದು, ಬೇವಿನ ಸೊಪ್ಪು. ಬೆಳಗಿನ ದೋಸೆ ಆಗ್ತಾ ಉಂಟು, ಉದ್ದಿನ ದೋಸೆ. ಮಕ್ಕಳೆಲ್ಲ ಓದ್ಲಿಕ್ಕೆ ಕೂತ್ಕೊಂಡಿದ್ದಾರೆ. ನಾವು ಬಿರಿಯಾನಿ ಮಾಡ್ತಾ ಇದ್ದೇವೆ ಮಧ್ಯಾಹ್ನಕ್ಕೆ ಬಿರಿಯಾನಿ. ಇವಳು ಮೊನ್ನೆ ವರಮಹಾಲಕ್ಷ್ಮಿ ಪೂಜೆಗೆ ಬಂದವಳು. ಏಪ ವರಮಹಾಲಕ್ಷ್ಮಿ ಪೂಜೆ ಇತ್ತು? ಫ್ರೈಡೆ ವರಮಹಾಲಕ್ಷ್ಮಿ ಪೂಜೆ ಇತ್ತಲ್ಲ, ಇವತ್ತು ಸಂಡೇ, ಇವತ್ತು ಹೋಗ್ತಾಳೆ. ಹಾಗೆ ಬಿರಿಯಾನಿ ತಿಂದು ಕಳಿಸುವ ಅಂತ. ದಾದಾ ಬರ್ಪೇರಿಗೆನಾ ಮೆಲ್ಲ ಬೋಲೆ ತೆತ್ತಿಗನಾ ಏತೆ ತೆತ್ತಿ ಮೂಜಿ ಮುಖ ಕಬಾಬ್ ಪೌಡರ್ ಅವಡ್ಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂಜಿ ಮೆಲ್ಲ ಬೋಲೆ ಆಯ್ತು ನಾ ನಡು ಬಡ್ಡ ಅವರನ್ನು ಅಂಗಡಿಗೆ ಕಳಿಸಿದೆ. ಸ್ವಲ್ಪ ಕೆಲವೊಂದು ವಸ್ತುಗಳಾಗಬೇಕಿತ್ತು ಅರ್ಜೆಂಟಿಗೆ.
ಏ ಉದ್ದದ ಹೌದಾ ಮುಳ್ಳು
ನಾಡ ಮಲ್ಲೇಶ್ ಗ್ರೇವಿ ಯಾವ ಕಟ ಅಂತನಾ ಒಂದು ಟೊಮೆಟೊ ಮಾಡೋದು.
ಅತ್ತ ಉದ್ದದ ಮುರ್ಲ ಇಲ್ಲಿ ಮುರ್ಲ ರುಚಿ ಉಂಜದು ರುಚಿ ಉಂಜದು ನೀರುಳ್ಳಿದ.
ಹಾ ಅವು ಬಿರಿಯಾನಿಗೂ ದುಡ್ಡು ಮೂರು ನಮ್ಮ ಮಗ ಅರ್ಧ ಯಾವ ಜಾಸ್ತಿ ಬರ ಪುಳಿ ಹಾಕು. ಬಿರಿಯಾನಿ ರೆಡಿ ಆಯಿತು. ಸ್ವಲ್ಪ ಕಬಾಬ್ ಮಾಡ್ತಾ ಇದ್ದೇನೆ. ಅದು ನಿನ್ನೆದು ಸ್ವಲ್ಪ ಮೀನಿತ್ತು, ಹಾಗೆ ಮೀನು ಫ್ರೈ ಕೂಡ. ಇವತ್ತು ತಂಗಿದ್ದಾಳಲ್ಲ, ಹಾಗೆ ಸ್ಪೆಷಲ್. ನನಗೆ ಮಾತ್ರ ಇವತ್ತು ಯಾವುದೂ ಕೂಡ ತಿನ್ನಲಿಕ್ಕೆ ಏನು ಇಂಟ್ರೆಸ್ಟ್ ಇಲ್ಲ. ಸ್ವಲ್ಪ ಹುಷಾರಿಲ್ಲ, ಹೊಟ್ಟೆ ನೋವು, ಹೊಟ್ಟೆ ಸರಿ ಇಲ್ಲ. ಹಾಗಾಗಿ ಬೆಳಗಿನಿಂದ ಒಂದು ಗ್ಲಾಸ್ ಚಹಾ ಕುಡ್ದು ಟೀ ಕುಡ್ದಿದ್ದೇನೆ. ಅದರ ನಂತರ ಏನು ಕೂಡ ನಾನು ತಿನ್ನಲಿಲ್ಲ. ಮೊನ್ನೆ ಎರಡು ದಿವಸದಿಂದ ಖುಷಿಗೆ ಸಮಿತಿಗೆ ಹುಷಾರಿಲ್ಲ ಇತ್ತು. ಸಮಿತಿ ಐದು ದಿವಸ ಸ್ಕೂಲಿಗೆ ರಜೆ ಹಾಕಿದ. ಅದರ ನಂತರ ಖುಷಿಗೆ ಹುಷಾರಿಲ್ಲದಾಯಿತು. ನಂತರ ಗಾಳಿ ಸೋಂಕಿನಾಗೆ ಯಾರಿಗೆ ಕೂಡ ಹುಷಾರಿಲ್ಲ. ತಂಗಿಗೆ ಮತ್ತೆ ತಂಗಿಯ ಮಗನಿಗೆ ಒಂದು ವಾರ ಒಂದಾರ ಒಂದು ಎರಡು ವಾರ ಮೊದಲು ಅವರಿಗೆ ಕೂಡ ಹೀಗೆ ಆಗಿತ್ತಂತೆ. ಎಲ್ಲ ಕಡೆ ಉಂಟು ಇದು ಒಂಥರ ಗಾಳಿ ಸೋಂಕಿನಾಗೆ. ಹಾಗೆ ಅವಳ ಅಲ್ಲಿ ನಿಂತು ನಾನು ವಿಡಿಯೋದಲ್ಲಿ ಮಾತಾಡೋದು ಕೇಳುದು ಕದ್ದಿ. ಮಾಂಡ ಮಾಂಡ ಅವಳ ಮಗನಿಗೆ ಮೀನು ಫ್ರೈ ಇಷ್ಟ ಇಲ್ಲ, ಹಾಗೆ ಸ್ವಲ್ಪ ಕಬಾಬಿಗೆ ಹಾಕಿದ್ದೇನೆ. ನನಗೆ ಮೀನು ಫ್ರೈ ತುಂಬ ಇಷ್ಟ, ಆದರೆ ಇವತ್ತು ಯಾವುದು ಕೂಡ ಇಂಟ್ರೆಸ್ಟ್ ಇಲ್ಲ ತಿನ್ನಲಿಕ್ಕೆ. ಮೀನು ಸಹ ಬೇಡ, ಕೋಳಿ ಸಹ ಬೇಡ ಅಂತ ಆಗ್ತದೆ. ಸ್ವಲ್ಪ ಬಿರಿಯಾನಿ ಕೂಡ ಮಾಡಿದ್ದೇನೆ ನಾನು. ಎಲ್ಲ ರೆಡಿಯಾಗಿದೆ, ಬಿರಿಯಾನಿ, ಮೀನು ಫ್ರೈ ಮತ್ತು ಚಿಕನ್ ಗ್ರೇವಿ ಮತ್ತು ಕಬಾಬ್. ಅಕ್ಕನಿಗೆ ಹುಷಾರಿಲ್ಲದಿದ್ದರೂ ಕೂಡ ತಂಗಿಗೋಸ್ಕರ ನೋಡಿ ಇಷ್ಟೆಲ್ಲ ರೆಡಿ ಮಾಡಿದ್ದೇನೆ. ನಾನು ಬೆಳಗಿನಿಂದ ಏನು ಕೂಡ ತಿನ್ನಲಿಲ್ಲ, ಆದರೆ ಇದೆಲ್ಲ ರೆಡಿ ಮಾಡಿದ್ದೇನೆ ನೋಡಿ.
ಮತ್ತೆ ನಾನು ತಿಂದಿದ್ದೀನ.
ಅವಳು ಹೆಲ್ಪ್ ಮಾಡಿದ್ದಾಳೆ ಪಾಪ. ಹೊಟ್ಟೆ ಆದ್ನ ಬಿರಿಯಾನಿ ದೆತ್ತೋ ದೆತ್ತೋಣ ದೆತ್ತೋ ನೋಡಿಯಾ.
ಒಂಜಿ ಯಾವ ಒಂಜಿ ಆಮೇತ ಇಲ್ಲ ಕೈ ಮಾಡ್ತೀನಿ ಯಾವ ಆಗಿದ್ದೇನೆ ಸಿ ಆಗಿದ್ದೇನೆ ಯಾವ ಆಯ್ತು ಆದ್ರೆ ಯಾಕೆ ಬಿಡ್ಸ.
ಏ ಬಿರಿಯಾನಿ ಎಡ್ಡದ್ನ ಅಶು, ಬಿರಿಯಾನಿ ಎಡ್ಡದ್ನ? ಹಾಂ ದೆತ್ತೋ ನೋಡಿಯಾ, ದೆತ್ತೋ ನೋಡಿ.
ಹ್ಮ್.
ಶಮಿತು
ಇಪ್ಪಿ ಲೆಗ್ ಪೀಸ್ ಅಮ್ಮ, ಲೆಗ್ ಪೀಸ್.
ಸಮಿತಿ ಇವತ್ತು ಸ್ವಲ್ಪ ಹುಷಾರಾದದ್ದು. ಸಮಿತಿ ಮತ್ತೆ ಖುಷಿ.
ಮಿಕ್ಕು ಬರಬೇಡಿ ನಿನ್ನ ಪುರ ನೇಮ್ ನಾನು ನೇಟ ಬರೋದು ನೇಮ್ ಗೊತ್ತಾಗಲ್ಲ.
ಕಡಬುಡಿ ಎಲ್ಲ ನೋಟ್ಸ್, ಅವಳ Notes ಎಲ್ಲ ಇನ್ಕಂಪ್ಲೀಟ್ ಆಗಿದೆ.
Leave note.
ಹಾಗೆ ಅವಳ ಹತ್ರ ಅವಳ ಫ್ರೆಂಡ್ ಹತ್ರ ಕಳಿಸ್ಲಿಕ್ಕೆ ಹೇಳಿ.
ಏನು ಅದೇ.
ಪ್ಯಾನ್ ಬೋರ್ಡಲ್ಲಿ ಇದೆ ನೋಡ.
ಚಿಕನ್.
ಅವನನ್ನು ಮಧ್ಯಾಹ್ನ ಕರೀಲಿಲ್ಲ, ಇವಾಗ ಸಂಜೆ ಕರೆದದ್ದು.
Leave note. ಅಮ್ಮ, ಲೀವ್ ನೋಟ್.
ಹ್ಞೂ ಲೀವ್ ನೋಟ್ ಹತ್ತು ನೋಟ್ಸ್ ಕಂಪ್ಲೀಟ್ ಅನ್ಪಿದೆ. ಬಿದ್ದಾಡ್ನ
ಹ್ಮ್.
ಅವಳು ಹೊರಟದು ಅವಳ ಗಂಡನ ಮನೆಗೆ. ನಮಗೆ ಒಂದು ಹತ್ತಿರ ಇದ್ದದಕ್ಕೆ ಒಳ್ಳೇದಾಗ್ತದಲ್ವಾ,
ಹ್ಮ್.
ಒಮ್ಮೊಮ್ಮೆ ನೋಡ್ಲಿಕ್ಕೆ ಆಗ್ತದೆ.
ರಬ್ಬರ್
ಇವಾಗ ದೂರ ದೂರ ಇರ್ತಿದ್ರೆ ನಮಗೆ ಬೇಸರ ಆಗ್ತಾ ಇತ್ತು.
ಕಟ್ಟರಂಗ ಕಟ್ಟರಂಗ ರಬ್ಬರ್.
ಕೊಡ್ತೀನಿ.
ಅವಳ ಅಕ್ಕನ ಮನೆಗೆ ಹೋಗಿ ಮತ್ತೆ ಅಲ್ಲಿಂದ ಹೋಗ್ತಾಳಂತೆ. ಅಲ್ಲಿಗೆ ಹೋಗ್ಲಿಲ್ಲ ಆಯ್ತು ಅವಳು. ಅಲ್ಲ ಏನ್ ಬಾಪೂಜಿ ಖುಷಿ ಬಾಪಲ್ಲಿ.
ಖುಷಿ.
ಬಾಯ್ ಬಾಯ್ ಬಾಯ್.
ರಡ್ಡು ಕೊಡೆ ಕೊಡಿ, ರಡ್ಡು ಕೊಡೆ ಕೊಡು.
ಹಾಂ
ಕೊಡೆ ರಡ್ಡು ಕೊಡು.
ಕೊಡೆ ನಿಕ್ಲ ಕೊಡೆಗಂತು ಜರ.
ಇಜ್ಜಿ, ಎಂಕ್ಲ ಅಲ್ತ ಕೊಡ್ಚಿ ಕೊಡೆ ಕೊರ್ಪೆ ಎಂಕ್ ಕೊಡ್ಚಿ. ಆ ಇಲ್ಲ ಇಲ್ಲ ಈ ಬ್ಯಾಗ್.
ಬ್ಯಾಕ್ ಬರ್ತಡ.
ಓ
ಕಟ್ಟನ್.
ಬಾಯ್. ಹ್ಞೂ ನಾನೇಪ ಮೈತು ನಾನೇಪ ಬರ್ಪಾರು ದಸರಾ ಹಾಲಿಡೇಗೆ ಬರ್ಪಾರಾ?
ಬಾಯ್. ದಸರಾ ಹಾಲಿಡೇ.
ಬಾಯ್.
ಬಾಯ್.
ಹ್ಞೂ ನಾ ಬೆಳಗಿನಿಂದ ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೆ ನಾನು. ನಿನ್ನೆ ನಿನ್ನೆ ಸಂಜೆ ತಂಗಿ ಹೋದ್ಲಲ್ಲ, ಅದರ ನಂತರ ನನಗೆ ಮತ್ತೆ ಕೂಡ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು, ಜೋರು ಹೊಟ್ಟೆ ನೋವು ನನಗೆ. ಆಮೇಲೆ ಒಂದು ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ತರಲಿಕ್ಕೆ ಹೇಳಿದ್ದೆ, ಟ್ಯಾಬ್ಲೆಟ್ ತೆಗೆದು ಮಲಗಿದೆ ನಾನು. ಮತ್ತು ರಾತ್ರಿ ಊಟ ಕೂಡ ಮಾಡಲಿಲ್ಲ. ಇವಾಗ ನಾನೊಂದು ಕಣ್ಣ ಚಹಾ ಉಂಟಲ್ಲ ಅದು ಮಾಡಿದ್ದೇನೆ, ಬ್ಲ್ಯಾಕ್ ಟೀ ಮಾಡಿದ್ದೇನೆ. ಇನ್ನು ಹಾಲಿದು ಕುಡಿದು ಮತ್ತೆ ಕೂಡ ಜಾಸ್ತಿ ಆಗುದು ಬೇಡ ಅಂತ ಇವಾಗ ಸ್ವಲ್ಪ ನಾರ್ಮಲ್ ಆದಾಗೆ ಫೀಲ್ ಆಗ್ತಾ ಉಂಟು, ಹೊಟ್ಟೆ ಎಲ್ಲ ಸರಿಯಾದ ಹಾಗೆ ಆಗ್ತಾ ಉಂಟು. ಹಾಗೆ ನಿನ್ನೆ ಬೆಳಿಗ್ಗೆ ಒಂದು ಚಹಾ ಕುಡಿದಿದ್ದೇನೆ ನಾನು. ಮಧ್ಯಾಹ್ನ ಸ್ವಲ್ಪ ಬಿರಿಯಾನಿ, ಜಾಸ್ತಿ ತಿನ್ಲಿಕ್ಕೆ ಆಗಲಿಲ್ಲ ನನಗೆ. ಅದರ ನಂತರ ಏನು ಕೂಡ ನಾನು ತಿನ್ನಲಿಲ್ಲ. ಇವಾಗ ಮಾತಾಡುವಾಗ ಕೂಡ ಕ್ಷೀಣ ಆಗ್ತಾ ಉಂಟು. ನನ್ನ ವ್ಲಾಗ್ ಎಲ್ಲ ಅರ್ಧಂಬರ್ಧ ಆಗಿದೆ, ಹಾಗಾಗಿ ಅದನ್ನೊಂದು ಕಂಟಿನ್ಯೂ ಮಾಡುವ ಅಂತ ಕ್ಯಾಮರಾ ಆನ್ ಮಾಡಿದ್ದೇನೆ. ಹಾಗೆ ಮಕ್ಕಳಿಗೆ ಸ್ಕೂಲ್ ಕೂಡ ಉಂಟು. ಇವತ್ತು ಸಮಿತನ್ನು ಸ್ಕೂಲಿಗೆ ಕಳಿಸ್ಬೇಕು. ಅವನನ್ನು ಐದು ದಿವಸ ಆಯಿತು ಕಳಿಸದೆ, ಅವನು ಹುಷಾರಾಗಿದ್ದಾನೆ ಇವಾಗ. ಬೆಳಿಗ್ಗೆ ತಿಂಡಿ ಅಕ್ಕ ಪತ್ರೊಡೆ ಕೊಟ್ಟು ಕಳಿಸ್ತೇನೆ ಅಂತ ಹೇಳಿದ್ಲು. ನನಗೆ ಇವತ್ತು ತಿಂಡಿ ಮಾಡಲಿಕ್ಕೆ ಕೂಡ ಏನು ಟಯರ್ಡ್ ಆಗ್ತಾ ಉಂಟು. ಹಾಗೆ ಹಾಗೆ ನಾನು ಕಾಯ್ತಾ ಇದ್ದೇನೆ ಅವಳ ಪತ್ರೊಡೆ, ಅವನ ಮಗ ತಂದು ಕೊಡ್ಬೋದು ಪತ್ರೊಡೆ. ನನ್ನ ತಂಗಿಯ ಮಗನಿಗೆ ಆಲ್ರೆಡಿ ಹೀಗೆ ಆಗಿತ್ತಂತೆ. ಫಸ್ಟಿಗೆ ಅವನಿಗೆ ಅವನು ಕೂಡ ಒಂದು ಐದು ದಿವಸ ಸ್ಕೂಲಿಗೆ ರಜೆ ಹಾಕಿದ. ಅದರ ನಂತರ ತಂಗಿಗೆ ಕೂಡ, ಅವಳಿಗೆ ಒಂದೇ ದಿವಸ ಇದ್ದದ್ದು. ನನಗೆ ಇವಾಗ ಎರಡು ದಿವಸ ಆಯಿತು, ಎರಡು ದಿವಸ ಆಯಿತು. ಇವಾಗ ಇವತ್ತು ಕರೆಕ್ಟ್ ಆಗ್ತೇನೆ ಅಂತ ಅಂದ್ಕೊಂಡಿದ್ದೇನೆ ನಾನು. ಇವತ್ತು ಹೊಟ್ಟೆ ನೋವು ಏನಿಲ್ಲ ಬೆಳಿಗ್ಗಿನಿಂದ. ನೈಟ್ ಆಗುವಾಗಲೇ ಸ್ವಲ್ಪ ಹುಷಾರಾಗಿದ್ದೇನೆ ನಾನು.
ವಿಡಿಯೋ ಚೂರು ಸಮಿತಿನ ಕ್ಲಾಸ್ಮೇಟ್ ಬಿಂದು ಇನ್ನು ಪುದರಂಚ ಪ್ರತ್ಯಕ್ಷ ನೇ ಟಿಫಿನ್ ಪತನ್ ಅವ್ಳು ಗೇಟ್ ತಗೊಳ್ಳಿಲ್ಲ.
ಪ್ರತ್ಯೂಷ್.
ಮಕ್ಕಳು ಸ್ಕೂಲಿಗೆ ಹೋದ ನಂತರ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮೊನ್ನೆ ಎಲ್ಲ ವರಮಹಾಲಕ್ಷ್ಮಿಗೆಲ್ಲ ಹಾಕಿದಲ್ಲ, ಅಲ್ಲಿ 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 ಉಂಟು. ಇದು ನನಗೆ ಮೊನ್ನೆ ಸಿಕ್ಕಿದ ಬ್ಲೌಸ್ ಪೀಸ್, ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಸಿಕ್ಕಿದ ಬ್ಲೌಸ್ ಪೀಸ್. ಒಂದು ಯೆಲ್ಲೋ ಕಲರ್, ಒಂದು ಗ್ರೀನ್ ಕಲರ್. ಒಂದು ಅವರ ಪ್ರಸಾದದ ಬ್ಯಾಗಲ್ಲಿತ್ತು, ಒಂದು ನನ್ನ ಪ್ರಸಾದದ ಬ್ಯಾಗಲ್ಲಿತ್ತು. ನೋಡಿ ಗ್ರೀನ್ ಕಲರ್ ಇದು, ಇದು ಯೆಲ್ಲೋ ಕಲರ್ ಇದು. ಇದರ ಒಬ್ಬರು ಯಾರೋ ಡೋನರ್ ಇದ್ದಾರೆ, ಅವರು ವರ್ಷ ಸಹ ಬ್ಲೌಸ್ ಪೀಸ್ ಕೊಡ್ತಾರಂತೆ ವರಮಹಾಲಕ್ಷ್ಮಿ ಪೂಜೆಗೆ ಅವರ ಲೆಕ್ಕದಲ್ಲಿ ಅಂತ. ನಿಮಗೆ ಅವರ ಹೆಸರು ಗೊತ್ತಿಲ್ಲ, ಗೊತ್ತಿದ್ರೆ ಮೆನ್ಷನ್ ಮಾಡ್ತಿದ್ದೆ ನಾನು. ಹಾಗಿದ್ದೆರಡು ಬ್ಲೌಸ್ ಪೀಸ್ ಹೋದ ವರ್ಷದ್ದು ಹಾಗೆ ತೆಗೆದಿಟ್ಟಿದ್ದೇನೆ, ಹೋದ ವರ್ಷದ್ದು ನಾನು ಹೊಲಿಸ್ಲಿಲ್ಲ, ಇದು ಹೊಲಿಸ್ಬೇಕು ಅಂತ ಇದ್ದೇನೆ. ಇದು ನನ್ನ ಹತ್ರ ಈ ಕಲರ್ನ ಸಾರಿ ಉಂಟು, ಈ ಕಲರ್ ಇದು ಕೂಡ ಉಂಟು. ಇದು ನಮ್ಮ ಏನು ಫಂಕ್ಷನ್ ಸೀರೆ ಎಲ್ಲ ಬರ್ತದಲ್ವ ಮದುವೆಗೆ ಉಡುವಂಥ ಸಾರಿ, ಅಂಥ ಸಾರಿಗೆ ಉಡುವಂಥ ಬ್ಲೌಸ್, ಜರಿ ಇರುವಂಥದ್ದು.
ಮೊನ್ನೆ ವರ ವರಮಹಾಲಕ್ಷ್ಮಿಯ ವಿಡಿಯೋ ನನ್ನ ಮಗ ಮಾಡಿದ್ದು ವಿಡಿಯೋ. ಅವನಿಗೆ ಕೂಡ ಅವನು ಅವತ್ತು ಹುಷಾರಿಲ್ಲ ಇತ್ತು, ಆದರೂ ಕೂಡ ಅಷ್ಟಾದರೂ ಮಾಡಿದಲ್ವ. ಖುಷಿ ಆದರೆ ಕರೆಕ್ಟ್ ಇನ್ನೂ ಕೂಡ ಕರೆಕ್ಟ್ ಮಾಡ್ತಾ ಇದ್ಲು ವಿಡಿಯೋ. ಖುಷಿಗೆ ಸ್ಕೂಲ್ ಇತ್ತು ಅಂತ ನಾನು ಖುಷಿಯನ್ನು ಸ್ಕೂಲಿಗೆ ಕಳಿಸಿದ್ದೆ. ಹಾಗೆ ಮತ್ತೆ ಸಮಿತ ಅವನಿಗೆ ಸಾಧ್ಯವಾದಷ್ಟು ಮಾಡಿದ್ದೇನೆ. ಎಡೆಡೆಗೆ ಸ್ವಲ್ಪ ಸ್ವಲ್ಪ ನಾನು ಕೂಡ ಮಾಡಿದ್ದೇನೆ. ಎಡೆಗೆ ನಾನು ಪೂಜೆಗೆ ಕೂತ್ಕೊಂಡಿದ್ದೆಲ್ಲ, ಹಾಗಾಗಿ ನನಗೆ ವಿಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ. ಮನೆಯ ಸಾರಿ ಕೂಡ ನಾನು ಹಾಗೇ ಇಲ್ಲಿಟ್ಟಿದ್ದೇನೆ, ಯಾವುದು ಕೂಡ ತೆಗೆದಿರ್ಲಿಲ್ಲ. ಇದು ನಾನು ಸಾರಿ ಪ್ರಭಾಸ್ ಸಿಲ್ಕಿಂದ ನಾನು ತೆಗೆದದ್ದು. ಆನ್ಲೈನಲ್ಲಿ ಸಾರಿ ಉಂಟಲ್ಲ, ಸಾರಿ ಅಷ್ಟಾಗಿ ಏನು ಒಳ್ಳೇದು ಬರುವುದಿಲ್ಲ ಆನ್ಲೈನ್ ಸಾರಿ. ಹಾಗಾಗಿ ಸಾರಿ ತೆಗೆಯುವಾಗ ಜಾಸ್ತಿಯಾಗಿ ಅಂಗಡಿಯಿಂದ ತೆಗೆಯುವುದೇ ಒಳ್ಳೆಯದು. ಡ್ರೆಸ್ಸೆಲ್ಲ ಒಳ್ಳೇದು ಬರ್ತದೆ, ಸಾರಿ ಅಷ್ಟು ನನಗೆ ಇಷ್ಟ ಆಗುದಿಲ್ಲ ಆನ್ಲೈನ್ ಸಾರಿ. ಇದು ಒಳ್ಳೇದುಂಟು ಸಾರಿ, ಉಡ್ಲಿಕ್ಕೆ ಒಳ್ಳೇದಾಗ್ತದೆ. ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಒಂಥರ ಏನು ಟಯರ್ಡ್ ಆಗ್ತಾ ಉಂಟು ಮಾತಾಡುವಾಗಲೇ, ತುಂಬ ಒಂಥರ ಟಯರ್ಡ್ನೆಸ್ ಆಗ್ತಾ ಉಂಟು. ಅದು ನಿನ್ನೆ ಫುಲ್ ತಿನ್ನಲಿಲ್ಲಲ್ಲ, ಹಾಗಾಗಿರ್ಬೋದು. ಇನ್ನು ಬಟ್ಟೆ ಎಲ್ಲ ಬಡಿಸಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಹಾಗೆ ನಾನು ಇದನ್ನು ಎಂಡ್ ಮಾಡಿ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.